ಯುಕ್ತಿ ಇರಬೇಕು, ತಿಳುವಳಿಕೆ ಇರಬೇಕು, ಬುದ್ಧಿ ಇರಬೇಕು, ಸ್ಕಿಲ್ ಇರಬೇಕು. ಎಷ್ಟು ಜನ ನಿಮಗೆ ಅದರಿಂದ ತೊಂದರೆ ಮಾಡಿದರೂ ನಿಮ್ಮಲ್ಲಿ ಆ ಒಂದು ಯುಕ್ತಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ನಿಮ್ಮಿಂದ ಯಾರೂ ಕಿತ್ಕೊಳಕ್ಕಾಗಲ್ಲ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಕದಿಲಿಕ್ಕೆ ಸಾಧ್ಯ ಇಲ್ದಿರುವಂಥ ಯಾವುದಾದ್ರೂ ವಸ್ತು ಇದ್ದರೆ ಅದು ಜ್ಞಾನ ಅಥವಾ ವಿದ್ಯೆ ಅಂತಂದು. ಹಾಗಾಗಿ ಎಲ್ಲ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರದಲ್ಲಿದ್ದೀರಿ. ಭಾಳಷ್ಟು ಜನ ಇಲ್ಲಿರುವಂಥವ್ರು ತಕ್ಕ ಮಟ್ಟಿಗೆ ಓದಿ ಕೈಲಾದ ಕೆಲಸ ಮಾಡ್ಕೊಂಡಿರುವಂಥವ್ರು. ಎಲ್ಲರ ಮನೇಲೂ 1, 2, 3 ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡುವಂಥ ಸಂಕಲ್ಪ ನೀವೆಲ್ಲ ಇಲ್ಲಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಚಿತ್ರದುರ್ಗ ಒಂದು ಚಿಕ್ಕ ಜಿಲ್ಲಾ ಕೇಂದ್ರ, ಅದರಲ್ಲಿ ನಾವಿದ್ದಿದ್ದು ಕೆಳಗೋಟೆ ಹೌಸಿಂಗ್ ಬೋರ್ಡ್ ಅಂತ ಏರಿಯಾ. ನಿಮ್ಮ ಏರಿಯಾ ನಾವಿದ್ದ ಏರಿಯಾ ಕಂಪೇರ್ ಮಾಡಿದರೆ ಭಾಳ ಸ್ಟ್ಯಾಂಡರ್ಡ್ ಆಗಿದೆ. ನಾವು ಓದಿದ ಶಾಲೆ ಒಂದು ಸೆಂಟ್ ಜೋಸೆಫ್ಸ್ ಕಾನ್ವೆಂಟ್ ಅಂತ, ಇನ್ನೊಂದು ಗೌರ್ಮೆಂಟ್ ಹೈಸ್ಕೂಲ್ ಫೋರ್ಟ್ ಅಂತ, ಸರ್ಕಾರಿ ಪ್ರೌಢಶಾಲೆ ಕೋಟೆ ಅಂತ. ನಾವು ಓದಿದ ಶಾಲೆ ಕಾಲೇಜುಗಳು ನಿಮ್ಮ ಮಕ್ಕಳು ಓದ್ತಾ ಇರೋ ಶಾಲಾ ಕಾಲೇಜುಗಳು ಕಂಪೇರ್ ಮಾಡಿದರೆ ಭಾಳ ಚಿಕ್ಕವು. ಅಂಥದ್ರಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ನಾವು 22, 23ನೇ ವಯಸ್ಸಿಗೆ KAS, IPS ಮಾಡ್ಬೋದು ಅನ್ನೋದಾದರೆ ಇಲ್ಲಿರೋ ಎಲ್ಲ ಮಕ್ಕಳಿಗೂ ಕೂಡ ಆ ಒಂದು ಶಕ್ತಿ ಇದೆ. ಅದನ್ನು ಪೋಷಕರು ಗುರುತಿಸಿ ಪ್ರೋತ್ಸಾಹ ಮಾಡಿ ಅವ್ರಿಗೆ ಒಂದು ಸರಿ ದಾರಿಲಿ ಕಳಿಸ್ಬೇಕು ಅನ್ನುವಂಥದ್ದು ಮಾತ್ರ ಆಗಬೇಕಾಗಿದೆ. ಈ ಪ್ರವಚನ ಗುರುಗಳು ಎಷ್ಟು ಅರ್ಥಪೂರ್ಣವಾಗಿ ಹೇಳ್ತಾ ಇದ್ದಾರೆ ಅಂತಂದರೆ, ಪ್ರವಚನ ಅಂದರೆ ಸುಮ್ಮನೆ ಏನೋ ಒಂದು ರಾಮಾಯಣನೋ ಮಹಾಭಾರತನೋ ಯಾವುದೋ ಒಂದು ಕತೆ ಹೇಳೋಗ್ತಾರೆ ಅನ್ನುವಂಥ ಭಾವನೆ ಭಾಳಷ್ಟು ಜನರಲ್ಲಿದೆ. ಆದರೆ ನಿಜ ಜೀವನದ ಪ್ರತಿನಿತ್ಯದ ಸತ್ಯಗಳನ್ನು ಕಥೆಯ ರೂಪದಲ್ಲಿ ಮತ್ತು ಗುರುಗಳ ಮಾತಿನಲ್ಲಿ ಕೇಳೋದ್ರಿಂದ ಸಾಕಷ್ಟು ಬದಲಾವಣೆ ನಮ್ಮಲ್ಲಿ ಬರಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನೀವೆಲ್ಲ ಒಪ್ಕೊಂಡಿರೋದ್ರಿಂದ ಎಷ್ಟು ಜನ ಇಲ್ಲಿ ಸೇರಿದ್ರಿ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದರೆ ಇವತ್ತು ಯಾರೋ ಒಬ್ಬರು VIP ಬರ್ತಾರೆ ಅಂತಂದರೆ ಜನನ ಸೇರಿಸ್ಬೇಕು, ಹೌದಲ್ಲ? ಇವಾಗ ನಾವು ಅಧಿಕಾರಿಗಳು ಬರ್ತಿದ್ವಿ, ಒಂದು ಪಬ್ಲಿಕ್ ಮೀಟಿಂಗ್ ಮಾಡಿರಿ ಅಂತ ಹೇಳಿದರೆ ಜನ ಸೇರಿಸ್ಲಿಕ್ಕೆ ನಮ್ಮ ಕಾನ್ಸ್ಟೇಬಲ್ಸ್ 2-3 ಗಂಟೆ ಓಡಾಡಿದರೆ ಒಂದು 100 ಜನ 200 ಜನ ಸೇರ್ತಾರೆ. ಅಂಥದ್ರಲ್ಲಿ ಪ್ರವಚನಕ್ಕೆ ಇಷ್ಟು ಸಾವಿರಾರು ಜನ ಸ್ವಯಂ ಪ್ರೇರಿತರಾಗಿ ಬರ್ತಾರೆ ಅಂತಂದರೆ ಇವತ್ತಿಗೂ ಕೂಡ ಗುರುಗಳಲ್ಲಿ ನಮಗೆ ಎಷ್ಟು ಭಕ್ತಿ ಇದೆ, ಗುರುಗಳ ಮಾತಿನಲ್ಲಿ ನಮಗೆ ಎಷ್ಟು ವಿಶ್ವಾಸ ಇದೆ ಅನ್ನುವಂಥದ್ದು ಖಂಡಿತ ಕಾಣುತ್ತೆ. ಅದೇ ರೀತಿ ನಮ್ಮ ರವೀಶ್ ಅವರು ಭಾಳ ಸೊಗಸಾಗಿ ಮಾತಾಡಿದರು. ಅವರು ಎಲ್ಲ ಮಂಕುತಿಮ್ಮನ ಕಗ್ಗ, DVG ಅವ್ರ ಕಗ್ಗ ಏನಿದೆ 946 ಮುಕ್ತಕಗಳನ್ನು ಬಾಯ್ಪಾಠ ಮಾಡಿ ಹೇಳ್ತಾರೆ. ಅದೇ ರೀತಿ ನನಗೆ ಗೊತ್ತಿರಂಗೆ ಒಂದು 2,000 ರಿಂದ 3,000 ವಚನಗಳನ್ನು ಬಾಯ್ಪಾಠ ಮಾಡ್ಕೊಂಡಿದ್ದಾರೆ. ಅದು ಬಾಯ್ಪಾಠ ಮಾಡ್ಕೊಳೋದಷ್ಟೇ ಅಲ್ಲ, ಆ ಸಮಯೋಚಿತವಾಗಿ ಮಾತಾಡುವಂಥ ಶಕ್ತಿ ಮತ್ತು ಆಶೀರ್ವಾದ ಕೂಡ ಅವರಿಗೆ ಸಿಕ್ಕಿದೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಅವರು ಹೇಳಿದ್ದಿಷ್ಟೇ ಮಾತು, ನಮ್ಮ ತುಟಿಗಳನ್ನು ಹೊಲ್ಕೋಬೇಕು ಅಂತಂದು ಏನಕ್ಕೆ ಕೇಳಿದರು ಅಂದರೆ, ಇಲ್ಲಿರುವಂಥವ್ರು ಭಾಳಷ್ಟು ಜನ ತಮ್ಮ ಕೈಲಾದ ಸೇವೆನ ಮಾಡಿದ್ದೀರಿ. ಇಲ್ಲಿ ಅಜ್ಜಿ ಅಂದ್ರಿದ್ದೀರಿ, ಹಿರಿಯ ಜೀವಿಗಳು. ಸುಮಾರು ಮದುವೆ ಹುಟ್ಟಿದಾಗಿಂದ ತವ್ರ ಮನೆಯಲ್ಲಿ, ಮದುವೆ ಮಾಡ್ಕೊಂಬಂದಾಗಿಂದ ಗಂಡನ ಮನೆಯಲ್ಲಿ, ಇವಾಗೂ ಕೂಡ ಮಕ್ಕಳು ಮೊಮ್ಮಕ್ಕಳು ಮನೆಗಳಲ್ಲಿ ಯಾರಿಗೂ ಸದ್ದು ಗದ್ದಲ ಇಲ್ದಂಗೆ ತಮ್ಮ ಕೈಲಾದಷ್ಟು ಕೆಲಸ ಮಾಡಿ, ನನ್ನ ಕಡೆಯಿಂದ ಇನ್ನೆಷ್ಟು ಮಾಡೋಕ್ಕಾಗತ್ತೆ, ಇನ್ನೆಷ್ಟು ಮಾಡೋಕ್ಕಾಗತ್ತೆ, ಇನ್ನೆಷ್ಟು ಮಾಡೋಕ್ಕಾಗತ್ತೆ. ರಾತ್ರಿ 10-11 ಗಂಟೆ ಆದರೂ ಎಲ್ಲ ಬಂದ್ರ ಒಳಗಡೆ ಬಾಗಿಲು ಹಾಕ್ಕೊಂಡ್ವಾ, ಊಟ ಮಾಡಿದ್ರ, ಇದೆಲ್ಲ ಕೆಲಸ ಮಾಡ್ತಿರುವಂಥ ಭಾಳಷ್ಟು ಜನ ಇಲ್ಲಿದ್ದೀರಿ. ಒಬ್ಬ ಮನೆಯಲ್ಲಿರುವಂಥ ಹೌಸ್ ವೈಫ್ ಕೂಡ ಮನಸ್ಸು ಮಾಡಿದರೆ ಸಾಕಷ್ಟು ಬದಲಾವಣೆಗಳನ್ನು ಆ ಒಂದು ಕುಟುಂಬದಲ್ಲಿ ತರಲಿಕ್ಕೆ ಸಾಧ್ಯ. ಅಂಥದ್ರಲ್ಲಿ ಸಾಕಷ್ಟು ಸಾಧನೆ ಮಾಡ್ತಿರುವಂಥವ್ರು ಮೌನವಾಗಿ ತಮ್ಮ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆದರೆ ದುರಂತ ಅಂತಂದರೆ ಈ ಖಾಲಿ ಕೂಡ ಭಾಳ ಶಬ್ದ ಮಾಡುತ್ತೆ. Empty vessel makes much noise ಅಂತ ಹೇಳ್ತಾರೆ. ಅಂದರೆ ಖಾಲಿ ಕೂಡ ಜಾಸ್ತಿ ಸೌಂಡ್ ಮಾಡುತ್ತೆ ಅನ್ನೋದು ಕೇಳಿದ್ದೀರಲ್ಲ. ಈ ಡಬ್ಬದಲ್ಲಿ ಒಂದು ಕಲ್ಲು ಹಾಕ್ಬಿಟ್ಟು ಹಿಂಗೆ ಅಲ್ಲಾಡಿಸಿದ್ರೆ ಸಿಕ್ಕಾಪಟ್ಟೆ ಸೌಂಡ್ ಆಗುತ್ತೆ. ತುಂಬಿರುವಂಥದ್ದು ತುಂಬಿದ ಕೂಡ ತುಳುಕಲ್ಲ ಅಂತ ಮಾತಾಡ್ತಾರೆ. ಹಾಗೆ ನಮ್ಮ ನಮ್ಮ ದಾರಿ ನಾವೇನು ಕಂಡ್ಕೊಂಡಿದ್ದೀವಿ, ಅದು ವೈಯಕ್ತಿಕ ಜೀವನಕ್ಕಿರ್ಬೋದು, ದುಡಿಮೆಗಿರ್ಬೋದು, ವಿದ್ಯಾಭ್ಯಾಸಕ್ಕಿರ್ಬೋದು, ಸಾಮಾಜಿಕವಾಗಿರ್ಬೋದು. ಇಲ್ಲಿ ಮೋಹನ್ ಸುಂಡೆ ಅವರು ರಾಜಕೀಯ ಆರಿಸ್ಕೊಂಡಿದ್ದಾರೆ, ಇನ್ನೊಬ್ರು ಯಾರೋ ವ್ಯವಸಾಯ ಆರಿಸ್ಕೊಂಡಿರ್ತೀರಿ, ಇನ್ನೊಬ್ರು ಯಾರೋ ಒಂದು ಮನೆ ನಿರ್ವಹಣೆ ಮಾಡುವಂಥದ್ದು ಆಯ್ಕೆ ಮಾಡ್ಕೊಂಡಿರ್ತೀರಿ. ನಾವು ಮಾಡೋ ಕೆಲಸದಲ್ಲಿ ನಮ್ಮ 100ಕ್ಕೆ 100% ಶ್ರಮ ಮತ್ತು ಬುದ್ಧಿ ಎರಡನ್ನೂ ಉಪಯೋಗಿಸಿದ್ದೇ ಆದರೆ ಪರಿಣಾಮ, ರಿಸಲ್ಟ್ ಒಳ್ಳೆಯದಾಗೇ ಇರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳಿದರು, ರಾಮನಿಗಿಂತ ರಾಮಭಕ್ತ ಹನುಮ ಭಾಳಷ್ಟು ಶ್ರೇಷ್ಠನಾಗ್ತಾ ಹೋಗ್ತಾನೆ ಅನ್ನುವಂಥದ್ದು. ರಾಮ ನಮ್ಮೆಲ್ಲರ ದೇವರು, ಅದರಲ್ಲೆರಡು ಮಾತಿಲ್ಲ, ರಾಮನೇ ದೇವರು. ಅಂಥದ್ರಲ್ಲಿ ಹನುಮ ರಾಮನಿಗಿಂತ ಶ್ರೇಷ್ಠನಾಗ್ತಾ ಕೆಲವು ವಿಷಯಗಳಲ್ಲಿ ಯಾಕೆ ಹೋಗ್ತಾನೆ ಅಂತಂದರೆ ಸ್ವಾಮಿ ನಿಷ್ಠೆ ಅಷ್ಟಿರುತ್ತೆ ಅಂತಂದು. ನೋಡಿ, ಇಲ್ಲಿರೋವಂಥವರೆಲ್ಲ ತಮ್ಮ ಮನೆಯಲ್ಲಿ ಯಾರು ಹಿರಿಯರಿದ್ದಾರೆ ಅವ್ರಿಗೆ ಗೌರವ ಕೊಡೋದ್ರ ಮುಖಾಂತರ, ತಮ್ಮ ಶಿಕ್ಷಕರಿಗೆ ಗೌರವ ಕೊಡೋದ್ರ ಮುಖಾಂತರ, ತಾವು ಕೆಲಸ ಮಾಡ್ತಿರುವಂಥ ಜಾಗಗಳಲ್ಲಿ ತಮ್ಮ ಮಾಲೀಕರಿಗೆ ನಿಯತ್ತನ್ನು ತೋರಿಸೋದ್ರ ಮುಖಾಂತರ ಕೆಲಸ ಮಾಡಿದ್ದೇ ಆದರೆ, ನಡ್ಕೊಂಡಿದ್ದೇ ಆದರೆ ಅವರಷ್ಟು ಸಮಾಧಾನ ಇನ್ಯಾರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ತೃಪ್ತಿ ಯಾರು ಹೆಚ್ಚು ಶ್ರೀಮಂತರು, ಶ್ರೀಮಂತರು ಯಾರು ಅಂದರೆ ಯಾರಿಗೆ ತೃಪ್ತಿ ಇದೆ, ಹೌದಪ್ಪ ನನ್ನ ಹತ್ರ ಸಫಿಷಿಯೆಂಟ್ ಇದೆ ಅಂತ ಯಾರಂತನೋ ಅವನೇ ಶ್ರೀಮಂತ. ಎಷ್ಟಿದ್ರು ಅಯ್ಯೋ ನನಗೆ ಇನ್ನೂ ಇಲ್ಲ ಇನ್ನೂ ಇಲ್ಲ, ಪಕ್ಕದಲ್ಲಿ ಯಾವುದೋ ಒಂದು ಸಿಂಡಿಕೇಟ್ ಬ್ಯಾಂಕ್ ಬರ್ಕೊಟ್ರೆ ಅದ್ರ ಪಕ್ಕ ಒಂದು KVG bank ಇದೆ, ಅದೊಂದು ಬರ್ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ಆ ಮನಸ್ಥಿತಿ ಇದ್ದವ್ರು ಯಾವತ್ತೂ ಬಡವರೇ, ಹೌದಲ್ಲ? ಭಾಳಷ್ಟು ಜನ ಒಂದು 5,000 ದುಡಿತಾರೆ, 5,000ದಲ್ಲೇ ಮನೆ ನೀಟಾಗಿ ನಿರ್ವಹಣೆ ಮಾಡ್ಕೊಂಡು, ಹೆಂಡ್ತಿ ಮಕ್ಕಳನ್ನ ಸುಧಾರಿಸ್ಕೊಂಡು, ಬಂದವರು ಹೋದರನ್ನು ಸುಧಾರಿಸ್ಕೊಂಡು, ಸಂಬಂಧಿಕರು ನೆಂಟರು ಇಷ್ಟರು ಎಲ್ಲರನ್ನೂ ಸುಧಾರಿಸ್ಕೊಂಡು, ಇನ್ನೂ ದೇವ್ರ ಕಾರ್ಯ ನಡೀತಿದೆ ಅಂದರೆ ಒಂದು 50 ರೂಪಾಯಿ ತೆಗೆದು ಕೊಡ್ತಾರೆ. ಸೊ ಅವ್ರಿಗಿಂತ ಶ್ರೀಮಂತರು ಖಜಾನೆಗಳಲ್ಲಿ ಹತ್ತಾರು ಕೋಟಿ ಹಣ ಇದ್ದಂಥವ್ರು ಕೂಡ ಅಲ್ಲ. ಆ ತೃಪ್ತಿ ಅನ್ನುವಂಥದ್ದು ಅರ್ಥಪೂರ್ಣವಾದ ತೃಪ್ತಿ ಇರಬೇಕು. ಏನೂ ಗಳಿಸಿಲ್ಲ, ಏನೂ ಮಾಡಿಲ್ಲ, ಮನೆ ಮುರಿದು ಬಿದ್ದಿದೆ, ಮಂತನ ಹಾಳಾಗೋಗಿದೆ, ನಾನು ತೃಪ್ತಿಯಾಗಿದ್ದೀನಿ ಅಂತಂದರೆ ಅದು ತೃಪ್ತಿ ಅಲ್ಲ.
ತಾವು ಮಾಡೋ ಕೆಲಸದಲ್ಲಿ ನಾಲ್ಕು ಜನ ನೋಡಿ ಕೂಡ, ಓ ಈ ಮಂತನ, ಈ ಹುಡುಗ, ಈ ಹೆಣ್ಮಗು ಒಳ್ಳೆ ರೀತಿಯಲ್ಲಿ ಬಾಳ್ತಾ ಇದ್ದಾರೆ ಅಂತ ನಾಲ್ಕು ಜನ ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಅದು ನಿಜವಾದ ತೃಪ್ತಿ. ಸುಮ್ಮನೆ ಹೆಚ್ಚುಗಾರಿಕೆಗೆ ಅಪ್ರಿಷಿಯೇಟ್ ಮಾಡೋದಲ್ಲ, ಜೆನ್ಯೂನಾಗಿ ನಿಮ್ಮನ್ನು ನೋಡಿದಾಗ ನಿಮ್ಗೆ ಅನ್ನಿಸ್ಬೇಕು, ನಿಮಗೆ ಅನ್ನಿಸ್ಬೇಕು, ಹೌದು ನನ್ನ ಕೈಲಾದ ನಾನು ಮಾಡಿದ್ದೀನಿ ಇದೆಲ್ಲ. ಮಕ್ಕಳಿಗೆ ಎರಡು ಏಟ್ ಬಿಟ್ಟು ಒಳಗಡೆ ಕುಂಡ್ರಿಸ್ಕೊಂಡು ಓದಕ್ಕೆ ಹಚ್ಚಿರಿ. ನಮ್ಮ ಮಕ್ಕಳೆಲ್ಲ ಭಾಳ ಒಳ್ಳೆ ಒಳ್ಳೆ ಶಾಲೆಯಲ್ಲಿ ಓದ್ತಾ ಇದ್ರು ಟ್ಯೂಷನ್ನು ಕ್ಲಾಸಸ್ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಮನೇಲಿ ಮಿನಿಮಮ್ 3 to 4 hours ಓದಿಸ್ತೀವಿ. ಅಷ್ಟಾಗಿ ಅವ್ರು ಏನಾದರೂ ನಾಳೆ ದಿನ ಸಾಧನೆ ಮಾಡ್ತಾರೆ. ಅಂಥದ್ರಲ್ಲಿ ಕಾಂಪಿಟೇಷನ್ ಫೇಸ್ ಮಾಡಬೇಕು ಅಂದರೆ ಹುಡುಗರು ಅಚ್ಚುಕಟ್ಟಾಗಿ ಒಳಗೆ ಕೂತ್ಕೋ, ಫಸ್ಟ್ ಒಳಗೆ ಕೂತ್ಕೊಳ್ಳಿ. ಫಸ್ಟು ಮೊದಲನೇ ದಿನ ಸುಮ್ಮ ಕೂತ್ಕೋತಾರೆ, ಎರಡನೇ ದಿನ ಗಲಾಟೆ ಮಾಡ್ತಾರೆ, ಮೂರನೇ ದಿವಸ ಒಂದು ಯಾವುದೋ ಬುಕ್ಕಿಗೆ ಕರೆದಾಕ್ತಾರೆ, ನಾಲ್ಕನೇ ದಿವಸ ಯಾವುದಾದ್ರು ಪ್ಲೇಟ್ ಇದ್ದರೆ ತಗೊಂಡು ಸೌಂಡ್ ಮಾಡ್ತಾರೆ, ಐದನೇ ದಿವಸ ಓ ಇದು ಯಾಕೋ ವರ್ಕೌಟ್ ಆಗಂಗಿಲ್ಲ ಸುಮ್ಮನೆ ಮುಚ್ಕೊಂಡು ಓದೋಣ ಅಂತಂದು ಓದೋಕ್ಕೆ ಶುರು ಮಾಡ್ತಾರೆ. ಆರನೇ ದಿನ ನೀಟಾಗಿ ಓದೋಕ್ಕೆ ಶುರು ಮಾಡ್ತಾರೆ. ಏಳನೇ ದಿನ ಓ ಓದೋದ್ರಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತಂದು ರೂಢಿ ಮಾಡ್ಕೋತಾರೆ. ಮುಂದೊಂದು ದಿನ ಯಾವ್ದಾದ್ರು ಕಾರ್ಯಕ್ರಮ ಬೇಕು ಅಂತಂದರೆ ನಮ್ಮ DCP ಇದ್ದಾರೆ, ನಮ್ಮ ಕಮಿಷನರ್ ಇದ್ದಾರೆ ಅಂತ ಕರ್ಸೋದಲ್ಲ, ನಮ್ಮ ಬಿಡ್ನಾಲ್ದವನೊಂದು ಹುಡುಗ DC ಆಗಿದ್ದಾನೆ, DCP ಆಗಿದ್ದಾನೆ, ಕಮಿಷನರ್ ಆಗಿದ್ದಾನೆ ಅಂತ ಫೋನ್ ಮಾಡಿ ಕರ್ಸೋವಂಥ ದಿನ ಬರಬೇಕು. ಸೊ ಭಾಳಷ್ಟು ಜನ ಹೆಣ್ಮಕ್ಳಿದ್ದೀರಿ ಇಲ್ಲಿ. ಹೆಣ್ಮಕ್ಳಿಗೆ ಓದಿಸಿ, ಗಂಡು ಮಕ್ಳಿಗಿಂತ ಗ್ಯಾರಂಟಿ ಹೆಣ್ಮಕ್ಳೇ, ಹೌದಾ? ಓದೋದ್ರಲ್ಲಿ ಗಂಡು ಮಕ್ಳಿಗಿಂತ ಗ್ಯಾರಂಟಿ ಹೆಣ್ಮಕ್ಳೇ. ಗಂಡು ಮಕ್ಳಿಗೆ ದುಡಿಸಿ, ಹೆಣ್ಮಕ್ಳಿಗೆ ಚೆನ್ನಾಗಿ ಓದಿಸಿ, ಆಗ್ಬೋದಾ? ಗಂಡು ಮಕ್ಳಿಗೆ ಓದ್ಸಂಗಿದ್ರೆ ನನಗೇನು ಸಮಸ್ಯೆ ಇಲ್ಲ. ಗಂಡು ಮಕ್ಕಳು ಸ್ವಲ್ಪ ಹೊರಗೆ ಹೋಗಿ ಎಲ್ಲ ಅದು ಇದು, ಹೆಣ್ಮಕ್ಳಿಗೇನಿಲ್ಲ, ಅಪಾರ್ಚುನಿಟಿ ಕೊಟ್ಟರೆ ನೀಟಾಗಿ ಓದಿ ಒಂದು ಸಣ್ಣ ಪುಟ್ಟ ಸಾಧನೆ ಮಾಡಿ ಅಥವಾ ದೊಡ್ಡ ಸಾಧನೆ ಮಾಡಿ ನೋಡಿ, ಗಂಡು ಮಕ್ಳು ಗಂಡು ಮಕ್ಳು ಅನ್ನೋದ್ರೇನೇ ಇಲ್ಲ, ಹೆಣ್ಮಕ್ಳು ಕೂಡ ಸಾಧಿಸಿ ತೋರಿಸ್ತೀವಿ ಅನ್ನೋಂಥದ್ದು ಮಾಡ್ತಾರೆ. ಈಗಿನ ಕಾಲದಾಗ ಎಲ್ಲರ ಮನೇಲಿ ಅಂದ್ಕೊಂಡಿರ್ಬೇಕಲ್ಲ, ಥೋ ಈ ಗಂಡು ಮಕ್ಳಿಗಿಂತ ಸುಮ್ಮನೆ ನನಗೆ ಹೆಣ್ಮಕ್ಳಾಗಿದ್ರೆ ಚೆನ್ನಾಗಿತ್ತು ಅನ್ಸಿದೆಯಲ್ಲ ತುಂಬ ಜನಕ್ಕೆ. ಹಾಂ, ಹೆಣ್ಮಕ್ಳು ತಾಯಂದ್ರೆ ಇದ್ದೀರಲ್ಲ, ಕೈ ಎತ್ತಿ. ಹಾಂ ನೋಡಿ, ನೀವೆಲ್ಲ ಮನಸ್ಸು ಮಾಡಿದರೆ ನಾಳೆ ದಿನ ಇಲ್ಲಿ ಸ್ಟೇಜ್ ಮೇಲೆ ನಿಮ್ಮ ಮಕ್ಕಳು ಗೆಸ್ಟಾಗಿ ಕೂತ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಮಾಡ್ತೀರಲ್ಲ? ನಾನು ಚೆನ್ನಾಗಿ ಓದ್ತಾ ಇದ್ದೆ, ಹೇಳ್ತೀನಿ ಈ ಸಂದರ್ಭದಲ್ಲಿ. ನಾನು 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಭಾಳ ಚೆನ್ನಾಗಿ ಓದ್ತಾ ಇದ್ದೆ. ಒಂದು ದಿವಸನೂ ಫಸ್ಟ್ ರ್ಯಾಂಕ್ ಬರಲಿಲ್ಲ, ಮ್ಯಾಕ್ಸಿಮಮ್ ಸೆಕೆಂಡ್ ರ್ಯಾಂಕ್ ಬರ್ತಿದ್ದೆ. ಯಾಕೆಂದರೆ ಒಂದು ಮುಸ್ಲಿಂ ಹೆಣ್ಮಗು ರೇಷ್ಮಾ ಜಬೀನಾ ಅಂತಿತ್ತು. ಆ ಹುಡುಗಿ 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಆ ಹುಡುಗಿನೇ ಫಸ್ಟ್ ರ್ಯಾಂಕು. ನಾನು ಏನು ಸರ್ಕಸ್ ಮಾಡಿದರೂ ಆಗ್ತಾಯಿಲ್ಲ. ಕಡೆಗೆ ಒಂದು ದಿವಸ 6ನೇ ಕ್ಲಾಸ್ ಫಸ್ಟ್ ರ್ಯಾಂಕ್, 6ನೇ ಕ್ಲಾಸಲ್ಲಿದ್ದಾಗ ಒಂದು ಟೆಸ್ಟಲ್ಲಿ ಫಸ್ಟ್ ರ್ಯಾಂಕ್ ಬಂದೆ. ಹಾಂ, ಫಸ್ಟ್ ರ್ಯಾಂಕ್ ಬಂದೆ. ಹಂಗೋ ಹಿಂಗೋ ಅವಳನ್ನ ಓವರ್ಟೇಕ್ ಮಾಡಿಬಿಟ್ಟೆ ಅಂತಂದರೆ ಆ ಸರಿ ಫಸ್ಟ್ ರ್ಯಾಂಕ್ 3 ಜನ ಬಂದಿದ್ದರು, ಅದರಲ್ಲಿ ನಾನು ಒಬ್ಬ ಆಗಿದ್ದೆ. ಸೊ ಹಂಗಾಗಿ ಹೆಣ್ಮಕ್ಳಿಗೆ ನೀವು ಒಂದು ಸ್ವಲ್ಪ ಅವಕಾಶ ಕೊಟ್ಟರೆ, ಈ ಬೆರಳು ತೋರಿಸಿದ್ರೆ ಹಸ್ತ ನುಂಗ್ತಾರೆ ಅಂತಾರಲ್ಲ, ಹೆಣ್ಮಕ್ಳಿಗೆ ನೀವು ಅವಕಾಶ ಕೊಟ್ಟು ನೋಡಿ, ಭಾಳ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿದ್ದಕ್ಕೆ. ಇನ್ನೂ 2-3 ಕಾರ್ಯಕ್ರಮಗಳಿದ್ದಾವೆ ನಮ್ಮದು. ಹಂಗಾಗಿ ಮತ್ತೊಮ್ಮೆ ಗುರುಗಳ ಆಶೀರ್ವಾದವನ್ನು ಬೇಡ್ತಾ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಮ್ಗೆ ಆಹ್ವಾನಿಸಿದ್ದಕ್ಕೆ ಮೋಹನ ಸುಂಡಿ ಅವ್ರಿಗೂ ಮತ್ತು ಎಲ್ಲರಿಗೂ, ಇಲ್ಲೆರೆದಿರೋ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಹನುಮ ಜಯಂತಿ ವತಿಯಿಂದ ಆರ್ಗನೈಸ್ ಆಗಿರುವಂಥ ಕಾರ್ಯಕ್ರಮ ಹನುಮಾನ್ ದೇವ್ರದ್ದು, ಹನುಮ ದೇವ್ರದ್ದು, ಆಂಜನೇಯಂದು ಸಂಪೂರ್ಣ ಆಶೀರ್ವಾದ ನಿಮಗೆ, ನಮಗೆ ಎಲ್ಲರೂ ಸಿಗಲಿ. ನೀವೆಲ್ಲ ಅಂದ್ಕೋಬೇಕು, ಬೇಡ್ಕೋಬೇಕಾದ್ರೆ ಪೊಲೀಸ್ ಇಲಾಖೆಗೆ ಒಳ್ಳೇದಾಗಲಿ ಅಂತ ಒಂದು ಹೂವು ಹಾಕ್ಬೇಕು. ಹಾಕ್ತೀರಾ? ಹಾಂ, ಯಾರ್ಯಾರು ಹಾಕ್ತೀರಿ? ಕೈ ಎತ್ತಿ ನೋಡೋಣ. ಎಲ್ಲರೂ ಹಾಕ್ತೀರಾ? ಏನಂತ ಹಾಕ್ತೀರಿ? ಹಾಂ, ಪೊಲೀಸರಿಗೂ ಒಂಚೂರು ಒಳ್ಳೇದಾಗಲಿ ಅಂತ ಹಾಕ್ತೀರಾ? ಕಮಿಷನರ್ ಒಬ್ರಿಗೆ ಹಾಕ್ಬೇಡಿ. ಹಾಂ, ಇಲ್ಲಿ ನಾನು ಯಾವಾಗ ಒಂದ್ಸಲ ಹಿಂಗೆ ಬಂದು ಶೋ ಕೊಟ್ಟು ಹೋಗ್ಬೋದು. ಇಲ್ಲಿ ಆ್ಯಕ್ಚುಲಿ ಕೆಲಸ ಮಾಡೋವಂಥವ್ರು ನಮ್ಮ ಬೆಂಡಿಗೇರಿ ಇನ್ಸ್ಪೆಕ್ಟ್ರು ಎಸ್ ಆರ್ ನಾಯ್ಕು, ಅವ್ರಿಗೊಂದು ಜೋರ ಚಪ್ಪಾಳೆ ಹೊಡೀರಿ. ನಮ್ಮ ಏನೇನು ಹೆಸರು? ಹಾಂ, HB ನಂದಿಯವರು. ನೋಡಿ, ನಿಮ್ಮ ಬೆಂಡಿಗೇರಿ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಇವಾಗ ಹೆಡ್ ಕಾನ್ಸ್ಟೇಬಲ್ ನಾನು ಭಾಳ ಆ್ಯಕ್ಟಿವ್ ಆಗಿದ್ದಾನೆ. ಯಾವಾಗ ನೋಡಿದ್ರು ಎಲ್ಲ ಕೇಸ್ ಎಲ್ಲಿದ್ದರೂ ಓಡಾಡ್ತಿರ್ತಾನೆ. ಅಂಥವ್ರು ನಿಜವಾಗಿ ಇಲ್ಲಿ ನಿಮ್ಮ ರಕ್ಷಣೆ ಮಾಡ್ತಿರೋದು, ಕಮಿಷನರ್ ಬರಲ್ಲ ಎಲ್ಲ ಟೈಮಲ್ಲಿ. ಹಾಗಾಗಿ ನಮ್ಮ ಸಿಬ್ಬಂದಿಗಳಿಗೆ ರಾತ್ರಿ ರೌಂಡ್ಸ್ ಗಿೌಂಡ್ಸ್ ಬಂದಾಗ ಒಂದು ಕಪ್ ಚಹಾ ಕೊಡ್ತೀರಲ್ಲ? ಹಾಂ, ಕೊಡ್ತೀರಿ? ಯಾರು ಕೊಡ್ತೀರಿ ಹೇಳಿ? ಸೊ ಹಬ್ಬ ಹರಿದಿನ ಇದ್ದಾಗ ಕರೀರಿ, ಬರ್ತೀವಿ. ಸ್ವಲ್ಪ ಯಾವುದಾದ್ರೂ ಹೋಳಿಗೆ, ಬೇಳೆ ಸಾರು ಅವೆಲ್ಲ ಓಕೆ, ಬಟ್ ಏನು ಸ್ವಲ್ಪ ಜೋರಾಗಿರುವಂಥ ಜಾತ್ರೆಗಳಾದಾಗ ಕರೀರಿ, ಮರಿಬೇಡ್ರಿ. ಕರಿತೀರಾ? Thank you very much. ಇದೆಲ್ಲ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನಿನ್ನ ಕರ್ಮ, ನಿನ್ನ ಕೆಲಸ ನೀನು ಮಾಡ್ತಾ ಹೋಗು, ಅದ್ರದ್ದು ಫಲಾಫಲ ಏನಿದೆ ಅದನ್ನು ನನ್ನ ಮೇಲೆ ಬಿಟ್ಬಿಡು ಅಂತ. ಒಂದು ಕೃಷಿ ಮಾಡಬೇಕಾದ್ರೆ ಅಚ್ಚುಕಟ್ಟಾಗಿ ಬೇಸಾಯ ಹೊಡೆಯೋದು ನಮ್ಮ ಕೈಲಿದೆ, ಒಳ್ಳೆ ಬೀಜ ತಂದು ಬಿತ್ತೋದು ನಮ್ಮ ಕೈಲಿದೆ, ಸರಿಯಾದ ಹದ ನೋಡಿ ಬಿತ್ತುವಂಥದ್ದು ನಮ್ಮ ಕೈಲಿದೆ. ಆಮೇಲೆ ಏನಾದರೂ ಕೀಟ ಬಾಧೆ ಆಯಿತು, ರೋಗ ಬಂತು ಅಂದರೆ ಔಷಧಿ ಹೊಡೆಯೋದು, ಅದು ಇದು ಕಳೆ ತೆಗೆಯೋದು, ಸರಿಯಾದ ಟೈಮಿಗೆ ಹಾರ್ವೆಸ್ಟ್ ಮಾಡೋದು, ಇದೆಲ್ಲ ನಮ್ಮ ಕೈಲಿದೆ. ಅದನ್ನು ಮೀರಿ ಯಾವುದೋ ಒಂದು ಅಡ್ಡ ಮಳೆ ಬಂದು ಬೆಳೆ ನಾಶ ಆಯಿತು ಅಂತಂದರೆ ಅದು ನಮ್ಮ ಕೈಲಿಲ್ಲ. ನಾವು ಶ್ರಮ ಪಟ್ಟ ತಕ್ಷಣ ಅದಕ್ಕೆ ಫಲ ಸಿಗಬೇಕು ಅಂತಲ್ಲ, ಅದಕ್ಕೆ ಅದರದೇ ಆದಂಥ ಕಾರಣಗಳಿರುತ್ತೆ. ಅದನ್ನು ಮೀರಿ ಕೂಡ ನಮ್ಮ ಶ್ರಮ ಪ್ರಾಮಾಣಿಕವಾಗಿದ್ದಾಗ ಒಂದು ಸರಿ ಅಲ್ದಿದ್ರು ಎರಡನೇ ಸರಿ ಆದರೂ ನಮಗೆ ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಭಾಳ ಶಾಂತವಾಗಿ ಬಿದ್ನಾಳಲ್ಲಿ ಒಂದೇ ಒಂದು ಗಲಾಟೆ ಏನೋ ಆದಂಗಿತ್ತು ಮೋಸ್ಟ್ಲಿ, ಏನ್ರಿ ಮೋಹನ? ಅಲ್ಲಲ್ಲ, ಬಂದೋಬಸ್ತಲ್ಲ. ನೋಡಿ ಏನು ಹೇಳ್ತಾರೆ, ಬಂದೋಬಸ್ತಿ ಪೊಲೀಸ್ ಬೇಡ ಅಂತ ಹೇಳಿದ್ವಿ ಸರ್, ಊಟಕ್ಕೆ ಬಂದಾರೆ ಅಂತ. ಏನೋ ಬಿದ್ನಾಳಲ್ಲೆಲ್ಲ ಒಂದು ಗಲಾಟೆ ಆದಂಗಿತ್ತು. ಇವಾಗಂತಲ್ಲ, ಯಾವುದೋ ಒಂದು ಮೊನ್ನೆ ಗಲಾಟೆ ನಾನು ವಿಸಿಟ್ ಮಾಡಿದ್ದೆ ಅನಿಸುತ್ತೆ ಹೊರಗಡೆ. ಓಕೆ, ಬಿದ್ನಾಳಲ್ಲಿ ಯಾವುದೂ ಗಲಾಟೆ ಗದ್ದಲ ಇಲ್ಲ, ಹೌದಾ? ಭಾಳ ಶ್ರೇಷ್ಠವಾದ ಜನ ಇದ್ದೀರಿ ಇಲ್ಲೆಲ್ಲ ಹಂಗಾದರೆ. ಹಾಂ, ಸೊ ಹಿಂದೂ ಮುಸ್ಲಿಂ ಗಲಾಟೆ ಅಂತೂ ನಾನು ಕೇಳಿಲ್ಲ, ಬಡವರು ಶ್ರೀಮಂತರ ಗಲಾಟೆ ಕೇಳಿಲ್ಲ, ಜಾತಿ ಜಾತಿ ನಡುವೆ ಸಂಘರ್ಷ ಇದೆ ಅನ್ನೋದು ಕೇಳಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟೊಂದು ಜನ ತಾಯಂದರು ಬಂದು ಇಲ್ಲಿ ಕುತ್ಕೊಂಡಿದ್ದೀರಲ್ಲ, ಇದೇ ತೋರಿಸುತ್ತೆ ಊರಲ್ಲಿ ಶಾಂತಿ ನೆಲೆಸಿದೆ ಅಂತಂದು.
ಏ ಯಾಕೆ ಹೊರಗೆ ಹೋಗ್ತೆ, ಸುಮ್ಮನೆ ಗಲಾಟೆ ಗದ್ದಲ, ಸುಮ್ಮನೆ ಮನೆಯಲ್ಲಿರು ಅಂತ ಹೇಳಿದೆ. ಹೌದಾ, ಪ್ರವಚನ ಇದೆಯಾ, ಹೋಗಿ ಬನ್ನಿ ಅಂತ ಮಕ್ಕಳು ಮರಿ ಸಮೇತವಾಗಿ ಬಂದಿದ್ದೀರಲ್ಲ, ಇದೇ ತೋರಿಸುತ್ತೆ ಈ ಗ್ರಾಮ ಏನಿದೆ, ಈ ಊರೇನಿದೆ ಅತ್ಯಂತ ಶಾಂತಿಯುತವಾಗಿದೆ.
ಭಗವಂತನ ಕೃಪೆ, ಭಗವಂತನ ಆಶೀರ್ವಾದ ಎಲ್ಲವೂ ಸಕಲವೂ ಆ ಪರಮಾರ್ಥಿಕ ಶಕ್ತಿಯಿಂದ, ಆ ಪರಮಾತ್ಮನ ಕೃಪೆಯಿಂದ ನಾವೆಲ್ಲ ಬದುಕ್ತಾ ಇದ್ದೇವೆ. ಬಂಧುಗಳೇ, ಹನುಮನ ಜಯಂತಿ, ಹನುಮನ ಜಯಂತಿ ಅಂತ ಹೇಳಿದ್ರೆ ಕೇವಲ ನಾವು ಹನುಮ ಹುಟ್ಟಿದ ದಿನ, ವರ್ಷದ 365 ದಿನದಲ್ಲಿ ಒಂದು ದಿನ ಹನುಮ ಹುಟ್ಟಿದ ದಿನವನ್ನು ಮಾತ್ರ ಆಚರಣೆಯಾಗಿ ಆಚರಿಸಿದರೆ ಸಾಲದು. ಹನುಮನ ತತ್ವ ಏನು ಅನ್ನೋದನ್ನು ನಾವೆಲ್ಲ ಅರ್ಥಕೋಬೇಕಾಗತ್ತೆ. ಹನುಮನ ತತ್ವ ಏನು? ಅದಕ್ಕೆ ಹನುಮನ ತತ್ವದ ಬಗ್ಗೆ ಡಿ.ವಿ. ಗುಂಡಪ್ಪನವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಕಗ್ಗದಲ್ಲಿ ಬರೀತಾರೆ. ಘನತತ್ವ ಒಂದಕ್ಕೆ, ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು, ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ನೆನೆಯುವುದಿಲ್ಲ ಇನ್ನೊಂದೆನ್ನುವ ಅನುಸಂಧಿಯಲಿ ಜೀವನದ ಭಾರವನ್ನು ಮರೆಯಿಸುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ DVಜಿಯವರು ಹೇಳ್ತಾರೆ. ಇದರ ಅರ್ಥ, ನಮ್ಮ ಮನಸ್ಸಿನಲ್ಲಿ ಒಂದು ಘನತತ್ವವನ್ನು ಸ್ಥಾಪನೆ ಮಾಡ್ಕೋಬೇಕು. ಆ ಘನತತ್ವ ಅಂದರೆ ಏನು? ಸಮಾಜಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ, ಒಂದು ಸಮಾಜಕ್ಕೆ, ಒಂದು ವ್ಯವಸ್ಥೆಗೆ ಒಳ್ಳೇದು ಮಾಡುವಂತಹ ಒಂದು ತತ್ವವನ್ನು ನಮ್ಮ ಮನಸ್ಸಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಅದೇ ಘನತತ್ವ. ಆ ಘನತತ್ವದ ಗುರಿಯನ್ನು ಮುಟ್ಟುವ ತನಕ, ಆ ಘನತತ್ವದ ಈಡೇರಿಕೆಗೋಸ್ಕರ ನಮ್ಮ ಊಟ, ತಿಂಡಿ, ನಿದ್ರೆ, ನಮ್ಮ ವೈಯಕ್ತಿಕ ಬದುಕು ಎಲ್ಲವನ್ನೂ ಮರೆತು ನಾವು ಆ ಘನತತ್ವದ ಮಟ್ಟವನ್ನು, ಗುರಿಯನ್ನು ರೀಚ್ ಆಗೋದು ಅದು ಹನುಮಂತನ ಉಪದೇಶ ಅಂತ ಇದರ ಅರ್ಥ. ಹಾಗಾದರೆ ಈ ಕಗ್ಗಕ್ಕೂ ಹನುಮಂತನಿಗೂ ಸಂಬಂಧ ಏನು? ಹನುಮಂತ ಯಾರು? ರಾಮಭಕ್ತ. ಹನುಮಂತನ ಘನತತ್ವ ಏನು? ಸ್ವಾಮಿ ಭಕ್ತಿ. ಸ್ವಾಮಿ ಭಕ್ತಿ. ಹನುಮಂತ ಅವನ ಜೀವಿತಾವಧಿಯಲ್ಲಿ ಸಂಪೂರ್ಣವಾಗಿ ನಾವು ಓದಿದ್ರೆ ಅವನ ಜೀವನವನ್ನೆಲ್ಲ ಸಂಪೂರ್ಣವಾಗಿ ಸ್ವಾಮಿ ಭಕ್ತಿಗೇ ಮೀಸಲಿಟ್ಟ. ಅವನ ಘನತತ್ವ ಸ್ವಾಮಿ ಭಕ್ತಿ. ಅವನು ಊಟ ಮಾಡಿದ್ರೂ ರಾಮ ಅಂತ ಹೇಳ್ದ, ನಿಂತ ತಿಂಡಿ ತಿನ್ನಬೇಕಾದ್ರೂ ರಾಮ ಅಂತ ಹೇಳ್ದ, ಮಲಗಿದ್ರೂ ರಾಮ ಅಂತ ಹೇಳ್ದ, ನಿಂತಿದ್ರೂ ರಾಮ, ಕುಳಿತಿದ್ರೂ ರಾಮ, ಎಲ್ಲಿದ್ರೂ ರಾಮ ರಾಮ ರಾಮ. ಅದೇ ಅವನ ಘನತತ್ವ.
ಇಂಥ ಘನತತ್ವದ ಹನುಮಪ್ಪ ತಾನು ನಂಬಿರತಕ್ಕಂತಹ ಸ್ವಾಮಿಯನ್ನು, ಅಂದರೆ ರಾಮನನ್ನು ಮೀರಿ ಬೆಳೆದ್ಬಿಟ್ಟ. ಕಾರಣ ಅವನ ಮನಸ್ಸಲ್ಲಿದ್ದ ಘನತತ್ವ ಆ ಸ್ವಾಮಿನಿಷ್ಠೆ. ನೋಡಿ, ಎಲ್ಲ ಊರುಗಳಲ್ಲೂ ಹನುಮಪ್ಪನ ದೇವಸ್ಥಾನ ಸಿಗ್ತದೆ. ಆ ಹನುಮಪ್ಪನ ದೇವಸ್ಥಾನದಲ್ಲಿ ರಾಮ ಇರಬಹುದು ಅಥವಾ ಇಲ್ದಲೇ ಇರ್ಬೋದು. ಆದರೆ ಎಲ್ಲ ರಾಮ ಮಂದಿರಗಳಲ್ಲೂ ಹನುಮಪ್ಪ ಇದ್ದೇ ಇರ್ತಾನೆ. ಕಾರಣ ಅವನಲ್ಲಿದ್ದಂತಹ ಘನತತ್ವ, ಆ ಸ್ವಾಮಿ ಭಕ್ತಿ. ಅಂತಹ ತತ್ವಗಳನ್ನು ನಾವು ಯಾವಾಗ ಮೈಗೂಡಿಸಿಕೊಳ್ಳುತ್ತೇವೆ, ನಂಬಿರತಕ್ಕಂತಹ ಒಂದು ಶಕ್ತಿಯನ್ನು, ನಂಬಿರತಕ್ಕಂತಹ ಒಂದು ನಿರ್ಧಾರವನ್ನು ನಾವು ಅಚಲವಾಗಿ ನಾವು ಎಲ್ಲಿನ ತನಕ ಪಾಲಿಸ್ತೇವೆ, ಅದು ಹನುಮಂತನ ಉಪದೇಶ. ಹಾಗಾಗಿ ಬರತಕ್ಕಂತಹ ಹನುಮಂತನ ಜಯಂತಿ ನಾಳೆ ಅಥವಾ ನಾಡ್ದಿರಬೇಕು. 365 ದಿನದಲ್ಲಿ ಒಂದು ದಿನ ಆ ತತ್ವವನ್ನು ಅಳವಡಿಸ್ಕೋಬೇಡಿ. ಆಗ ಅವನು ಹನುಮಂತ ನೀಡಿರ್ತಕ್ಕಂಥ ಘನತತ್ವವನ್ನು ಪ್ರತಿದಿನ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ, ಹನುಮಂತನ ನೆನೆಸ್ಕೊಳ್ಳಿ, ಅವನ ಸ್ವಾಮಿನಿಷ್ಠೆ, ಆ ವರ್ಕ್ ಕಮಿಟ್ಮೆಂಟ್ ಅದನ್ನು ನೆನೆಸ್ಕೊಂಡು ಒಂದು ಸಾಧನೆ ಮಾಡುವಂತಹ ವ್ಯವಸ್ಥೆಗೆ ನಮ್ಮನ್ನು ಕೊಂಡೋಗಲಿ. ಆ ಭಗವಂತ ಎಲ್ಲರಿಗೂ ಹರಿಸಲಿ, ಗುರುಗಳ ಆಶೀರ್ವಾದ ಎಲ್ಲರಿಗೂ ಇರಲಿ, ಹಿರಿಯರ ಹಾರೈಕೆಗಳು ಕಿರಿಯರ ಮೇಲಿರಲಿ, ಕಿರಿಯರೆಲ್ಲರೂ ಸಹ ಮುಂದೆ ದೊಡ್ಡ ವ್ಯಕ್ತಿಗಳಾಗಿ ಈ ಸಮಾಜವನ್ನು, ದೇಶವನ್ನು, ವ್ಯವಸ್ಥೆಯನ್ನು ಬೆಳಗಿಸ್ಲಿ ಅಂತೇಳಿ ಹಾರೈಸ್ತಾ, ಅಜ್ಜಯರು ಮಾತಾಡ್ತಾ ಇದ್ದಿದ್ದು ಒಂದು ಮಾತಿಗೆ ಮತ್ತೊಂದು ಕಗ್ಗದ ಮುಖಾಂತರ ನನ್ನ ಮಾತಿಗೆ ತಿಲಾಂಜಲಿ ಇಡ್ತೇನೆ. ಅಜ್ಜ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಇಲ್ಲಿ ಯಾವುದೂ ನಮ್ಮದಲ್ಲ ಅಂತ ಹೇಳಿ. ಅದನ್ನೇ ಡಿ.ವಿ. ಗುಂಡಪ್ಪನವರು ಹೇಳ್ತಾರೆ, ಇಲ್ಲಿ ಯಾವುದೂ ನಮ್ಮದಲ್ಲ, ನಿಮ್ಮ ತುಟಿಯನ್ನು ಹೊಲಿದು ನೀವು ಕೆಲಸ ಮಾಡಿ ಅಂತ ಹೇಳ್ತಾರೆ. ಏನಂತ ಹೇಳಿದ್ರೆ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ಧ್ವನಿಯಿಲ್ಲ, ಹಗಲಿರುಳು ಬೆಳಕನೀವ ಸೂರ್ಯ ಚಂದ್ರರದು ಒಂದೂ ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಈ ಪ್ರಕೃತಿ ಅಗಾಧವಾದ ವ್ಯವಸ್ಥೆಗಳನ್ನು ನಮಗೆ ಫ್ರೀಯಾಗಿ ಕೊಟ್ಟಿದೆ. ನೋಡಿ, ಆ ಮರ ಅಷ್ಟು ಆಕ್ಸಿಜನ್ ಕೊಡ್ತದೆ, ನೆರಳು ಕೊಡ್ತದೆ. ಯಾವತ್ತಾದರೂ ಮರ ತುತ್ತೂರಿ ಊದಿದೆಯಾ, ತಮಟೆ ಊದಿ ಬಡ್ದಿದೆಯಾ? ಇಲ್ಲ. ಈ ಭೂಮಿ ಮೇಲೆ ಇಷ್ಟು ಭಾರ ಹೊತ್ತು ನಾವು ಓಡಾಡ್ತೇವೆ, ಭೂಮಿ ನನಗೆ ನೋವಾಗಿದೆ ಅಂತ ಹೇಳಿದೆಯಾ? ಇಲ್ಲ. ಹಗಲು ಮತ್ತು ರಾತ್ರಿ ಸೂರ್ಯ ಮತ್ತು ಚಂದ್ರ ನೋಡಿ, ಚಂದ್ರ ಎಷ್ಟು ತಂಗಾಳಿಯಾಗಿ ಒಳ್ಳೆ ಬೆಳಕು ಕೊಡ್ತಾ ಇದ್ದಾನೆ. ಅವನೇನಾದ್ರು ಸುದ್ದಿಗದ್ದಲ ಮಾಡ್ತಾ ಇದ್ದಾನ? ಇಲ್ಲ. ಅವರೇನಾದರೂ ಸಿಟ್ಟು ಮಾಡಿಕೊಂಡ್ರೆ ಜಗತ್ತು ಅವತ್ತೇ ಪ್ರಳಯ. ಆದರೂ ಅವ್ರ ಸುದ್ದಿ ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾವ್ರೆ. ಇನ್ನು ನಾನು ಮತ್ತು ನೀವು ಮಾಡೋ ಸಣ್ಣ ಪುಟ್ಟ ಕೆಲಸಗಳಿಗೆ ಯಾಕೆ ಬಂಬಡಿ ಬಡ್ಕೋಬೇಕು? ತುಟಿಗಳನ್ನು ಹೊಲಿದು ನಿಮ್ಮ ಕರ್ಮಗಳನ್ನು ತೀರಿಸಿ ಅದು ಭಗವಂತನೆಡೆಗೆ ನಮ್ಮನ್ನು ತಗೊಂಡೋಗ್ತದೆ ಅಂತ ಹೇಳ್ತಾ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ಧ್ವನಿಯಿಲ್ಲ, ಹಗಲಿರುಳು ಬೆಳಕ ನೀವ ಸೂರ್ಯ ಚಂದ್ರರದು ಒಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ, ಶುಭವಾಗಲಿ.